ಖಾಸಗೀಕರಣ ಮಾಡ್ತಿರೋದು ಏನೋ ಒಂದು ಉದ್ಧಾರಕ್ಕಲ್ಲ. ಮೀಸಲಾತಿಯಲ್ಲಿ ಯಾವ್ಯಾವ ಒ ಬಿ ಸಿ, ದಲಿತ ವರ್ಗ, ದಮನಿತ ವರ್ಗ, ಶೆಡ್ಯೂಲ್ಡ್ ಟ್ರೈಬ್ ವರ್ಗ ಇವೆಲ್ಲವೂ ಮೀಸಲಾತಿ ಪಡೆದು ತಮ್ಮ ಜೀವನದ ಒಂದು ಸೌಕರ್ಯಗಳು, ತಮ್ಮ ಜೀವನದ ಗುಣಮಟ್ಟವನ್ನು ಹೆಚ್ಚಿಸಿಕೊಳ್ಳುವಂತ ಪ್ರಯತ್ನ ಮಾಡ್ತಿದ್ರು. ಅದನ್ನ ಒಡೆದಾಕ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಈ ಖಾಸಗೀಕರಣದ ಮೀಸಲಾತಿಯಲ್ಲಿ ಇಲ್ಲ ಅಂತ ಹೇಳ್ಬೇಕು. ಮಹಿಳೆಯರ ಪರ ನಿಲ್ಲುವುದು ಅಂದ್ರೆ ಮಹಿಳೆಯರ ಪರ ಗಟ್ಟಿ ಧ್ವನಿಯಾಗಿ ಮಹಿಳೆಯರಿಗೆ ಅವರಿಗೆ ಬೇಕಾಗುವಂತಹ ಒಂದು ಧ್ವನಿಯನ್ನ, ಬಲವನ್ನ ತುಂಬೋದು. ಮಾತಿನಲ್ಲಿ ತುಂಬೋದ್ರಿಂದ ಯಾವ ಸಾಧನೆ ಆಗಲ್ಲ. ಚುನಾವಣೆಗೆ ಒಂದು ವರ್ಷ ಇದ್ದಾಗ ತತ್ಕ್ಷಣದಲ್ಲಿ ಪ್ರತ್ಯಕ್ಷನಾದ ದೇವರು ಅನ್ನುವ ಹಾಗೆ ಎಲ್ಲ ಕಡೆಯಲ್ಲೂ ಪ್ರತ್ಯಕ್ಷ ಆಗಿ ನಾನು ಅದನ್ನ ಮಾಡ್ತಾ ಇದ್ದೀನಿ, ಇದನ್ನ ಮಾಡ್ತೀನಿ ಅನ್ನುವ ಘೋಷಣೆಗಳನ್ನ ಕೊಡಕ್ ಶುರು ಮಾಡ್ತಾರೆ. ಶಿವಮೊಗ್ಗದಲ್ಲಿ ಹತ್ತಾರು ಪ್ರಕರಣಗಳಲ್ಲಿ ಕೋಮುದ್ವೇಷವನ್ನ ಬಿತ್ತುವ ಕಾರ್ಯವನ್ನ ಬಿಜೆಪಿಯೇ ಮಾಡಿತ್ತು, ಬಿಜೆಪಿ ಅಂಗಸಂಸ್ಥೆಗಳು ಮಾಡಿದ್ವು.
ಹೆಸರಲ್ಲಿ ಖಾಸಗೀಕರಣ ಆಗ್ತಾ ಇದೆ ದೇಶದಲ್ಲಿ, ಇದ್ರ ಹಿಂದೆ ಅದಾನಿ, ಅಂಬಾನಿ, ಮೋದಿ ಹೆಸರು ಕೇಳಿ ಬರ್ತಾ ಇದೆ. ಈ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಖಾಸಗೀಕರಣನೂ ಅಷ್ಟೇ, ಖಾಸಗೀಕರಣಕ್ಕೂ ನಾವು ಬರೀ ಅದಾನಿ, ಅಂಬಾನಿ, ಮೋದಿ ಅಂತಿಟ್ರು ಅದಕ್ಕೂ ಒಂದು ದೊಡ್ಡ ತಂಡ. ಏನು ಅಂದ್ರೆ ಖಾಸಗೀಕರಣ ಯಾಕೆ ಮಾಡ್ತಿದ್ದಾರೆ? ಖಾಸಗೀಕರಣ ಮಾಡ್ತಿರೋದು ಏನೋ ಒಂದು ಉದ್ಧಾರಕ್ಕಲ್ಲ. ಮೀಸಲಾತಿಯಲ್ಲಿ ಯಾವ್ಯಾವ ಒ ಬಿ ಸಿ, ದಲಿತ ವರ್ಗ, ದಮನಿತ ವರ್ಗ, ಶೆಡ್ಯೂಲ್ಡ್ ಟ್ರೈಬ್ ವರ್ಗ ಇವೆಲ್ಲವೂ ಮೀಸಲಾತಿ ಪಡೆದು ತಮ್ಮ ಜೀವನದ ಒಂದು ಸೌಕರ್ಯಗಳು, ತಮ್ಮ ಜೀವನದ ಗುಣಮಟ್ಟವನ್ನು ಹೆಚ್ಚಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಿದ್ರು. ಅದನ್ನು ಒಡೆದಾಕ್ಬೇಕು ಅಂದ್ರೆ ಏನು ಮಾಡಬೇಕು? ಈ ಖಾಸಗೀಕರಣ ತಂದು ಮೀಸಲಾತಿಯಲ್ಲಿ ಇಲ್ಲ ಅಂತ ಹೇಳಬೇಕು. ನೋಡಿ, ನಾವು ಎಷ್ಟು ಏನಂತಾರೆ ಅಗ್ರೆಸಿವ್ ವಾಯ್ಸನ್ನು ರೈಸ್ ಮಾಡಬೇಕಾದ ಪರಿಸ್ಥಿತಿ ಇದೆ ಅಂದರೆ, ಸಂವಿಧಾನದ ಆಶಯಗಳಿಗೆ ಧಕ್ಕೆ ಯಾಗ ಮಾಡ್ತಾರೆ ಅಲ್ಲ, ಮಾಡಿ ಆಗಿದೆ. ನೀವು ಕಾಂಟ್ರಾಕ್ಟ್ ಬೇಸಿಸ್ ಎಂಪ್ಲಾಯೀಸ್ ಇದಾರಲ್ಲ, ಇದನ್ನು ನಾವು ನಿಜವಾಗ್ಲೂ ವಿರೋಧಿಸ್ಬೇಕು. ಕಾಂಟ್ರಾಕ್ಟ್ ಬೇಸಿಸ್ ಎಂಪ್ಲಾಯೀಸ್ ರಾಜ್ಯದಲ್ಲಿ ಆಗ್ತಿದ್ರು, ಕೇಂದ್ರದಲ್ಲಿ ಆಗ್ತಿದ್ರು. ಯಾಕೆಂದ್ರೆ ಯಾವುದೋ ಒಂದು ಆಸ್ಪತ್ರೆ ನೀವು ಹೋದರೆ ಒಬ್ಬ ವೈದ್ಯರಿಂದ ಹಿಡಿದು ನರ್ಸ್ವರೆಗೆ contract based employees. Contract based employees ಅಂದರೆ ಮೀಸಲಾತಿ ಇಲ್ಲ. ಯಾವುದೋ ಒಬ್ಬ ಬಲಾಢ್ಯ ಒಂದು ಏಜೆನ್ಸಿ ತೆರೆದು ಐವತ್ತು ಜನಕ್ಕೆ ಸರ್ಕಾರಿ ಸಂಬಳಕ್ಕಿಂತ ಹೆಚ್ಚು ಕಡಿಮೆ ಹಣವನ್ನು ಕೊಟ್ಟು ಅಲ್ಲಿ ಪ್ಲೇಸ್ ಮಾಡಿರ್ತಾನೆ. ಅಂದರೆ ನಿಮಗೆ ಮೀಸಲಾತಿ ಸಿಗದೆ ಸಿಗಬೇಕಾದ ಈ ಸೌಲಭ್ಯಗಳು ಸಿಗಬೇಕಾದ ದಮಿನ ದಮನಿತ ವರ್ಗಗಳು, ದಲಿತ ವರ್ಗಗಳು, ಹಿಂದುಳಿದ ವರ್ಗಗಳು, ನೋವುಂಡ ವರ್ಗಗಳು ಇವೆಲ್ಲವಕ್ಕೂ ಸಿಗ್ತಾ ಇಲ್ಲ. ಮತ್ತೆ ಮೇಲ್ವರ್ಗದ ಆಧಿಪತ್ಯಕ್ಕೆ ಒಂದು ವೇದಿಕೆ ಆಗುತ್ತೆ. ಹಾಗಾಗಿ ನನ್ನ ಪ್ರಕಾರ ಮೀಸಲಾತಿಯನ್ನು ಇನ್ನೂ ಅನುಷ್ಠಾನ ಹೆಚ್ಚಿಗೆ, ಈಗ ಐವತ್ತು ಪರ್ಸೆಂಟ್ ಏನಿದೆ ಅದನ್ನು ಎಪ್ಪತ್ತೈದು ಪರ್ಸೆಂಟಿಗೆ ಹೆಚ್ಚಿಸಬೇಕು. ಸಾಮಾಜಿಕ ನ್ಯಾಯಕ್ಕೆ ಮೊದಲ ಪ್ರಾಶಸ್ತ್ಯ ಕೊಡಬೇಕು, ಸಾಮಾಜಿಕ ನ್ಯಾಯದ ಆಡಿಟ್ ನಡಿಬೇಕು. ಅಂತಹ ಎಲ್ಲ ಪ್ರಕ್ರಿಯೆಗಳನ್ನು ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ಮಾಡುವಂತಹ ಒಂದು ಅಧ್ಯಯನಶೀಲತೆ ಕಾಂಗ್ರೆಸ್ನಲ್ಲೂ ಬಂದಿದೆ, ಕಾಂಗ್ರೆಸ್ನಲ್ಲಿ ನಡೀತಾ ಇದೆ. ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ಅದನ್ನು ಮಾಡುತ್ತೆ. ಹಾಗಾಗಿ ಈಗ ಏನು ವಾತಾವರಣವನ್ನು ಕಾಂಗ್ರೆಸ್ ಸಾಮಾಜಿಕ ನ್ಯಾಯದ ವಾತಾವರಣ ಮತ್ತೆ ಸೃಷ್ಟಿ ಮಾಡ್ತಿದೆ, ಅದು ಗ್ಯಾರಂಟಿ ಮೋದಿಯವರಿಗೆ ಕಂಟಕ ಆಗುತ್ತೆ. ನೋಡಿ, ಭಾರತ ಅನ್ನೋದ್ರದ್ದು ಒಂದು ಇತಿಹಾಸದಲ್ಲೂ ಅಷ್ಟೇ, ಭಾರತವನ್ನು ದಕ್ಷಿಣಾಭಿಮುಖದಿಂದ ಉತ್ತರಾಭಿಮುಖಕ್ಕೆ ಯಾರ್ಯಾರು ಪಾದಯಾತ್ರೆಗಳನ್ನು ಮಾಡಿದ್ದಾರೆ ಅವರೆಲ್ಲರೂ ಅವರ ವಿಚಾರಗಳಲ್ಲಿ ಯಶಸ್ವಿಯಾಗಿದ್ದಾರೆ. ಇತಿಹಾಸದಲ್ಲಿ ಕೆದಕಿದ್ರೆ ಎಷ್ಟು ಸಾರಿ ಕೆದಕಿದ್ರು, ಈ ನೆಲದಿಂದ ಹೋದಂತಹ ಚಿಗ ದೊಡ್ಡ ಸಂಕಣ್ಣ ನಾಯಕ ದೆಹಲಿಯವರೆಗೆ ತನ್ನ ಛಾಪನ್ನು ಮೂಡಿಸಿದವರು. ಆದಿಶಂಕರಾಚಾರ್ಯರು ದಕ್ಷಿಣದಿಂದ ಉತ್ತರಕ್ಕೆ ಪಾದಯಾತ್ರೆಯನ್ನು ಮಾಡಿ ಕಾಶ್ಮೀರವನ್ನು ತಲುಪಿದವರು. ಅದ್ರ ನಂತರದಲ್ಲಿ ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ಯಾತ್ರೆ ಈಗಾಗಲೇ ದಕ್ಷಿಣದ ತುತ್ತ ತುದಿಯಿಂದ ಉತ್ತರದ ತುತ್ತ ತುದಿಯವರೆಗೆ ತಲುಪಿ ಜನರಿಗೆ ಎಲ್ಲರೂ ಒಟ್ಟಾಗಿ ಹೋಗೋಣ, ಸಹಬಾಳ್ವೆಯೇ ಜೀವನ, ಎಲ್ಲ ಜಾತಿ ಧರ್ಮಗಳು ಒಟ್ಟಾಗಿ ಹೋಗಬೇಕು, ಇದರಿಂದ ಮಾತ್ರ ಈ ದೇಶದ ಅಡಿಪಾಯ ಬುನಾದಿ ಗಟ್ಟಿಯಾಗಲು ಸಾಧ್ಯ, ಈ ದೇಶವನ್ನು ಒಂದು ಸಮಗ್ರವಾಗಿ ಶಕ್ತಿಯುತವಾಗಿ ಕಟ್ಟಬಹುದು ಅನ್ನುವಂಥ ಒಂದು ಮಹತ್ವದ ಘೋಷಣೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಮೋದಿಯವರು ಬರೀ ಚುನಾವಣಾ ರ್ಯಾಲಿಗಳ ಜೊತೆಗೆ ದ್ವೇಷವನ್ನು ಹರಡ್ತಾ ಹೋಗ್ತಿದ್ರು. ಅದು ಮತ್ತೆ ಒಂದು ವಿಫಲ ಪ್ರಯತ್ನ ಆಗಿದೆ. ಎಲ್ಲೆಲ್ಲಿ ಚುನಾವಣಾ ರ್ಯಾಲಿಗಳನ್ನು ಮಾಡ್ತಿದ್ದಾರೆ, ಎಲ್ಲೆಲ್ಲಿ ಚುನಾವಣೆಗೆ ಹೋಗಿ ಸೀಮಿತ ಘೋಷಣೆಗಳು, ಅಲ್ಲಿಯ ಜುಮ್ಲಾ ಘೋಷಣೆಗಳು ಮಾಡ್ತಿದ್ದಾರೆ, ಅವನ್ನೆಲ್ಲವನ್ನೂ ಜನ ಮನಗಾಣಿಸ್ತಿದ್ದಾರೆ. ರಾಹುಲ್ ಗಾಂಧಿಯ ಏನಂತಾರೆ ನಿಸ್ವ ಸ್ವಚ್ಛ ಹೃದಯದಿಂದ, ಶುದ್ಧ ಹೃದಯದಿಂದ ಸತ್ಯವನ್ನು ಹೇಳ್ತಾ ಪ್ರೀತಿಯನ್ನು ಹರಡ್ತಾ ಹೋಗ್ತಾರೆ. ಅದನ್ನು ಜನ ಒಪ್ಕೋತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪ್ರೀತಿ, ಸಹನೆ, ದ್ವೇಷವಿಲ್ಲದ ಒಂದು ಸಮಾಜವನ್ನು ಕಟ್ಟುವಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗುತ್ತೆ.
ಸರ್, ಕೇಂದ್ರ ಸರ್ಕಾರ ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಈಗ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಂದಾಗಿರ್ಬೋದು, ಆಮೇಲೆ ಏನು ಹೆಣ್ಮಕ್ಳು ಒಲೆ ಸೌದೆಯಲ್ಲಿ ಅಡುಗೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಎಲ್ ಗ್ಯಾಸ್ಗಳನ್ನೆಲ್ಲ ತಂದ್ರು. ಅದಾದ್ಮೇಲೆ ಉಜ್ವಲ ಯೋಜನೆಯನ್ನ ತಂದ್ರು. ಅದಾದ ನಂತರ ಈಗ ವಿಧಾನಸಭೆ ಮತ್ತೆ ಲೋಕಸಭೆಯಲ್ಲಿ ಮೂವತ್ತು ಮೂವತ್ತು ಪರ್ಸೆಂಟ್ ಮೀಸಲಾತಿಯನ್ನ ತರ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ರೂ ಸಹ ಆ ನರೇಂದ್ರ ಮೋದಿ ಅವರ ಸರ್ಕಾರ ಏನು ಮಹಿಳಾ ವಿರೋಧಿ ಸರ್ಕಾರ ಅಂತ ಕೆಲವೊಬ್ರು ಆರೋಪ ಮಾಡ್ತಿದ್ದಾರೆ. ಈ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತಾರೆ?
ಅಲ್ಲ, ಏನಂದ್ರೆ ಈ ಮೊದಲೇ ಹೇಳಿದ್ದೆ ನಾನು, ಮಹಿಳೆಯರ ಪರ ನಿಲ್ಲುವುದು ಅಂದ್ರೆ ಮಹಿಳೆಯರ ಪರ ಗಟ್ಟಿ ಧ್ವನಿಯಾಗಿ ಮಹಿಳೆಯರಿಗೆ ಅವರಿಗೆ ಬೇಕಾಗುವಂತಹ ಒಂದು ಧ್ವನಿಯನ್ನ, ಬಲವನ್ನ ತುಂಬೋದು. ಮಾತಿನಲ್ಲಿ ತುಂಬೋದ್ರಿಂದ ಯಾವ ಸಾಧನೆ ಆಗಲ್ಲ. ನೋಡಿ, ನೀವು ಮಹಿಳಾ ಮೀಸಲಾತಿ ಅಂದ್ರಿ, ಮಹಿಳಾ ಮೀಸಲಾತಿಯ ಬಗ್ಗೆ ಇಡೀ ದೇಶದ ಮಹಿಳೆಯರು ಸೆಲೆಬ್ರೇಟ್ ಮಾಡುವುದಾಗಿತ್ತು. ಯಾವಾಗ ಕಾಂಗ್ರೆಸ್ ಹೇಳಿದಾಗೆ ಕಾಂಗ್ರೆಸ್ಸು ಇದನ್ನು ಇಂಪ್ಲಿಮೆಂಟ್ ಮಾಡುವ ಪ್ರಯತ್ನವನ್ನು ಹಿಂದೂ ಮಾಡಿತ್ತು. ಇದು ರಾಜೀವ್ ಗಾಂಧಿಯವರ ಕನಸು. ಅಲ್ಲಿಂದ ಸೋನಿಯಾ ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ಇದು ಇಂಪ್ಲಿಮೆಂಟೇಷನ್ಗೆ ಬಂದು ರಾಜ್ಯಸಭೆಯಲ್ಲಿ ಪಾಸ್ ಆದರೂ ಲೋಕಸಭೆಯಲ್ಲಿ ವಿಫಲ ಆಗಿತ್ತು. ಆದ್ರೆ ಅದನ್ನ ಇವತ್ತು ಆಕ್ಸೆಪ್ಟ್ ಮಾಡುವಾಗ ಇದರ ಡಿಲಿಮಿಟೇಷನ್ ಆದಮೇಲೆ, ನಾವು ಜನಗಣತಿ ಆದ್ಮೇಲೆ ಅನ್ನೋ ಒಂದು ಕ್ಲಾಸು ಇನ್ನು ಐದು ವರ್ಷ ಆರು ವರ್ಷಕ್ಕೆ ಮುಂದೆ ತಳ್ತಾ ಇದೆ. ಅವಾಗ ಆಗುತ್ತೋ ಬಿಡುತ್ತೋ ಅನ್ನೋದನ್ನ ಹೇಳ್ತಿಲ್ಲ. ಈ ಕ್ಷಣದಲ್ಲಿ ಆಗ್ತಿದ್ಯಾ? ಆಗ್ತಿಲ್ಲ. ಹಂಗಾಗಿ ಮಹಿಳೆಯರಿಗೆ ಮೊದಲು ಮೀಸಲಾತಿ ಸಿಗ್ತಿಲ್ಲ. ಎರಡನೇದು, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳಿಕೆಗಳನ್ನ ಕೊಟ್ಟರು ಬಿಟ್ರೆ ಉತ್ತರ ಪ್ರದೇಶದಲ್ಲಿ ಎಷ್ಟೆಲ್ಲ ಅತ್ಯಾಚಾರ ಪ್ರಕರಣಗಳು, ಎಷ್ಟೆಲ್ಲ ದಮನಿತ ದಲಿತ ವರ್ಗದ ಮೇಲೆ ಹಲ್ಲೆ ಪ್ರಕರಣಗಳು, ಮಹಿಳೆಯರ ಧ್ವನಿಯನ್ನ ಕೀಳುವಂತ ಪ್ರಕರಣಗಳು, ಧರ್ಮದ ಆಧಾರದ ಮೇಲೆ ಮಹಿಳೆಯರ ಧ್ವನಿಯನ್ನ ಕೀಳುವಂತ ಪ್ರಕರಣಗಳು, ಇವೆಲ್ಲ ಹತ್ ಇಷ್ಟೆಲ್ಲ ಸಾವಿರಾರು ನಡೆದಾಗ ಆ ಖಂಡಿತ ಮಹಿಳೆಯರನ್ನ ಒಂದು ಸಬಲೀಕರಣ ಮಾಡುವಂತ ಯಾವ ಪ್ರಯತ್ನವೂ ಮೋದಿ ಸರ್ಕಾರದ ಅದರ ಹಿಂದಿರುವಂತಹ ಅಜೆಂಡಾಗಳ ಸರ್ಕಾರದಲ್ಲಿ ಇಲ್ಲ ಅನ್ನೋದು ಸ್ಪಷ್ಟ ಆಗ್ತದೆ.
ಇನ್ನೊಂದು ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆಗೆ ಸಂಬಂಧಪಟ್ಟ ಇಲ್ಲಿಯ ಕೋಮು ಸೌಹಾರ್ದವನ್ನ ಕಾಪಾಡೋದಕ್ಕೆ ಇಲ್ಲಿಯ ಸಂಸದರು ಕೆಲವೊಂದು ಎಷ್ಟೋ ಸಂದರ್ಭದಲ್ಲಿ ಅದಕ್ಕೆ ನನ್ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಮೌನ ವಹಿಸ್ಬಿಡ್ತಾರೆ. ಅದು ಬೇರೆಯವ್ರು ಯಾರೋ ಇದು ಮಾಡ್ತಾ ಇರ್ತಾರೆ ಅದ್ರ ಬಗ್ಗೆ.
ಅಲ್ಲ, ಏನಂದ್ರೆ ಶಿವಮೊಗ್ಗ ಜಿಲ್ಲೆಯ ಸಂಸದರನ್ನ ನೋಡಿದಾಗ ಶಿವ ಅವರು ನಾಲ್ಕು ವರ್ಷ ಯಾವುದೇ ಅಭಿವೃದ್ಧಿ ಪರವಾದ ಅಥವಾ ಶಿವಮೊಗ್ಗ ಜಿಲ್ಲೆಗೆ ಸಂಬಂಧಪಡುವ ಘಟನಾವಳಿಗಳಿಗೆ ಅವರು ಸಂಬಂಧಿಸಿದವರಲ್ಲ ಅನ್ನುವಂತಹ ವರ್ತನೆಯವರು. ಚುನಾವಣೆಗೆ ಒಂದು ವರ್ಷ ಇದ್ದಾಗ ತತ್ಕ್ಷಣದಲ್ಲಿ ಪ್ರತ್ಯಕ್ಷನಾದ ದೇವರು ಅನ್ನುವ ಹಾಗೆ ಎಲ್ಲ ಕಡೆಯಲ್ಲೂ ಪ್ರತ್ಯಕ್ಷ ಆಗಿ ನಾನು ಅದನ್ನ ಮಾಡ್ತಾ ಇದ್ದೀನಿ, ಇದನ್ನ ಮಾಡ್ತೀನಿ ಅನ್ನುವ ಘೋಷಣೆಗಳನ್ನು ಕೊಡಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಅವ್ರು ನಾಲ್ಕು ವರ್ಷ ಖಂಡಿತ ವಿಫಲ ಆಗಿದ್ದಾರೆ. ಈ ಒಂದು ವರ್ಷದಲ್ಲಿ ಅವರು ಹಿಂದೆ ಐದು ವರ್ಷದ ಟ್ರ್ಯಾಕ್ ರೆಕಾರ್ಡನ್ನು ಅಥವಾ ಇತಿಹಾಸವನ್ನು ತೆಗೆದು ನೋಡಿದ್ರೆ ಶಿವಮೊಗ್ಗದಲ್ಲಿ ಹತ್ತಾರು ಪ್ರಕರಣಗಳಲ್ಲಿ ಕೋಮುದ್ವೇಷವನ್ನು ಬಿತ್ತುವ ಕಾರ್ಯವನ್ನು ಬಿ ಜೆ ಪಿಯೇ ಮಾಡಿತ್ತು, ಬಿ ಜೆ ಪಿಯ ಅಂಗಸಂಸ್ಥೆಗಳು ಮಾಡಿದ್ವು. ಆದರೆ ಅವಾಗೆಲ್ಲ ಅವ್ರು ವಿರೋಧಿಸುವ ಒಂದು ಕೋಮು ಸೌಹಾರ್ದವನ್ನು ಉಳಿಸಿಕೊಳ್ಳುವಂಥ ಪ್ರಯತ್ನ ಮಾಡಲಿಲ್ಲ. ಜಾತಿ ಆಧಾರಿತ ರಾಜಕಾರಣದಲ್ಲಿ ಒಂದಿಷ್ಟು ಮುಂದೆ ಬರಬಹುದು ಬಿಟ್ಟರೆ ಬೇರೆ ಯಾವುದೇ ರೀತಿಯಲ್ಲೂ ನಮ್ಮ ಸಂಸದ ಸಂಸದರು ಯಶಸ್ವಿಯನ್ನು ಆಗಿಲ್ಲ. ಈಗ ಚುನಾವಣಾ ಪರ್ವ ಪ್ರಾರಂಭ ಆದಾಗಿಂದ ಅಲ್ಲಿ ಇಲ್ಲಿ ಕಾಣಿಸ್ಕೊತಾರೆ ಅಷ್ಟೇ.